ನಾಯಕ್ ಬರಲ್ರಿ ಪತ್ರ ಸುಮ್ ಸುಮ್ಮನೆ ಯಾರ್ರಿ ನೋಡ್ರಿ ಕ್ಯಾವ ವಿಜಯ ಅಂದ್ರೆ ಹೇಳಿರ್ತಾನೆ ಕೆಲವೊಂದು ಚೆನ್ನಾಗ್ದು ಹಿಂಗ ನಾನು ಡ್ಯಾಮೇಜ್ ಮಾಡ್ಬೇಕಂತೇಳಿ ನಾಯಕ್ ಪತ್ರ ಬರಲಿ ಏನು ನ ದೈನಂ ನ ಪಲಾಯನಂ ನಾನು ತಪ್ಪಾಗೈತಿ ಕ್ಷಮಾ ಮಾಡಿರಿ ನಾ ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅಥವಾ ಹಿಂಗೇನೋ ಅನೂ ಮಗ ಅಲ್ಲ ಎಂದೂ ಅಂದಿಲ್ಲ ಇನ್ನು ಮುಂದೂ ಅನ್ನೋದಿಲ್ಲ ಅಷ್ಟು ತಿಳಿತು ಹಾಕಿ ನಾ ಬಿ ಜೆ ಪಿಗೋಗೋ ಅವಶ್ಯಕತೆ ಇಲ್ಲ ಇದೆಲ್ಲ ವಿಜೇಂದ್ರನೇ ಅಂತ ಕೆಟ್ಟ ಅವನು ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜೇಂದ್ರಗೆ ಆ ಮನೆ ಒಂದು ಸರ್ವೆ ಮಾಡಿಸಣ ಈಗೇನಾದ್ರೆ ಚುನಾವಣೆ ಆದ್ರೆ ನೂರ ಅರವತ್ತು ಬರ್ತವೆ ನಾನು ಒಂದು ನಾಳೆ ಸರ್ವೆ ಮಾಡ್ತೀನಿ ಒಂದು ಕೋಟಿ ರೂಪಾಯಿ ಒಂದು ಯಾವ್ದವ್ರಿಗೆ ಏಜೆನ್ಸಿ ಕೊಟ್ಟು ಈಗ ಚುನಾವಣೆ ಆದ್ರೆ ಯತ್ನಾಳ ಇಲ್ಲದೆ ಬಿ ಜೆ ಪಿ ಮೂವತ್ತು ಬರ್ತಾವಂತ ಬರ್ತೀನಿ ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ ಅದೇನೈತೆ ಅದೊಂದು ದೊಡ್ಡದಲ್ಲ ಇಂಥ ಅಂದ್ರೆ ಎಲ್ಲ ಜೀರೋ ಅವ್ರು ಜನ ಜನಾಕ್ರಶೆ ಕಂಪ್ಲೀಟ್ ವಿಫಲ ಆಗೈತಿ ಕೆಲವು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ ಈ ಸಂಘಟನೆ ಎಲ್ಲ ಇಲ್ಲ ಅಂತೇಳಿ ಅದಕ್ಕೆ ಅಧ್ಯಕ್ಷ ಎಲ್ಲ ಅಧ್ಯಕ್ಷತೆ ಅಂತೇಳಿ ಇದೊಂದು ಬೋಗಸ್ ಸರ್ವೆ ಈಗ ಏನಾರ ಚುನಾವಣೆ ಆದ್ರೆ ನೂರಾರು ಹೊತ್ತು ಬರ್ತಾವೆ ಅವ್ರು ಹಪ್ಪಿದ್ದಾಗೆ ನೂರ ನಾಲ್ಕು ನೂರ ಹತ್ತು ಬಂದವರು ಇವ್ವಾ ಇವ್ನು ನೋಡಿ ಯಾರು ಹಾಂ ಓಟ್ ಹಾಕೋದ್ರೆ ಕರ್ನಾಟಕದಾಗ ಡ್ಯೂಪ್ಲಿಕೇಟ್ ಸೈ ಮಾಡುವ ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮಾಜಿ ಉಸ್ತುವಾರಿ ಏನು ಗೊತ್ತಿಲ್ಲ ಏನ್ರಿ ಹಾಂ ಎಲ್ಲ ಗೊತ್ತೈತಿ ಯತ್ನಾಳದ ಏನು ಪ್ರಭಾವ ಐತಿ ಕರ್ನಾಟಕದಾಗ ಅದೇ ಉಸ್ತುವಾರಿಯರೇ ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ದು ಉದ್ಯಂದ್ರೆ ಕೊಟ್ಟಿದ್ದಿಲ್ಲ ಅದಕ್ಕೆ ಉಸ್ತುವಾರಿಯವರು ನಿಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ ಬಿ ಜೆ ಪಿ ಕೊಡಲಿ ಇಲ್ಲಾಂದ್ರೆ ಬಿ ಜೆ ಪಿ ಭಾಳ ಹೀನಾಯವಾಗಿ ಸೊಳ್ತದೆ ತಿಳ್ಕೊಂಡಾರವ್ರು ಯಾವುದೋ ಒಂದು ಭೋಗಸ್ತಾರೆ ಅದು ನಾನು ನಾಳೆ ಒಂದು ಕೊಟ್ಟು ಅಂದ್ರೆ ಯತ್ನಾಳ ಇಲ್ಲದೆ ಬಿ ಜೆ ಪಿ ಮೂವತ್ತು ಬರ್ಕೊತು ನಾನು ಮಾಡಿಸ್ಬೋದು ನನಗೇನು ಅವಶ್ಯಕತೆ ಇಲ್ಲ ಜನರ ನಾಡಿ ಮಾಡುತ್ತ ನೋಡಬೇಕು ಪಕ್ಷ ಎಲ್ಲೋ ಒಂದಿತ್ತು ಒಂದು ಸಾವಿರ ಮಂದಿನ ಕುಡಿಸೋ ಆಗೋದು ಆ ಜನ ಕುರ್ಸೋಕ್ಕೆ ಎಲ್ಲಿನೂ ಮೈಸೂರಿನಾಗೂ ಕುಡಿಸೋಲ್ಲ ಬೀದರ್ನಾಗೂ ಕುಡಿಸೋಲ್ಲ ಕಲಬುರಗಿ ಇಲ್ಲ ಬಿಜಾಪುರನಾಗ ತಿಂಚ ಮಂದಿ ಇದಿಲ್ಲ ಭಾಷಣ ಮಾಡೋಕ್ಕೆ ಸುಮ್ಮನೆ ಬೋಗಸ್ ಎಲ್ಲ ಡುಪ್ಲಿಕೇಟ್ ಮಾಡೋದು ಚಟ ಐತೆ ಎಲ್ಲ ಡುಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳಿಸ್ಲಾಕತ್ತರಟೆ